ನಮಸ್ಕಾರ ಎಲ್ರಿಗೂ. ಇವತ್ತು ಮಧ್ಯಾಹ್ನದ ಊಟಕ್ಕೆ ದೊಡ್ಡಪತ್ರೆ ಎಲೆ ಅಥವಾ ಸಂಬಾರ ಬಳ್ಳಿ ಎಲೆಯ tumbuli ಮಾಡ್ಕೊಂಡಿದ್ದೀನಿ. ಈಗ ಬೇಸಿಗೆಗಾಲ ಬೇರೆ. ಬನ್ನಿ ಊಟ ಮಾಡ್ತಾ ಇದನ್ನು ಹೇಗೆ ಮಾಡೋದು ನೋಡೋಣ. ಇದು ನೋಡಿ ದೊಡ್ಡಪತ್ರೆ ಎಲೆ ಗಿಡ, ನಾವು ಸಂಬಾರ ಬಳ್ಳಿ ಅಂತೀವಿ. ಇದಕ್ಕೆ ಆಯುರ್ವೇದದಲ್ಲಿ ಮಹತ್ತರ ಸ್ಥಾನವಿದೆ. ಈಗ ಇದರ ಎಲೆಗಳನ್ನು ನಾನು ತಕ್ಕೊಳ್ತಾ ಇದ್ದೀನಿ. ಇದರಿಂದ ಶೀತ, ಕಫ, ಸಣ್ಣ ಜ್ವರ ಇದನ್ನೆಲ್ಲ ನಿವಾರಿಸ್ಕೊಳ್ಬಹುದು. ಈಗ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಜೀರಿಗೆ, ನಾಲ್ಕೇ ನಾಲ್ಕು ಕಾಳುಮೆಣಸು ಹಾಗೂ ಚೆನ್ನಾಗಿ ತೊಳೆದ ಸಾಂಬಾರ ಎಲೆಗಳನ್ನು ಹಾಕ್ಕೊಂಡು ಅಥವಾ ದೊಡ್ಡಪತ್ರೆ ಎಲೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸಣ್ಣ ಮಕ್ಕಳಿಗೆ ಶೀತ, ಕಫ ಎಲ್ಲ ಆದರೆ ಇದರ ರಸವನ್ನು ಹಿಂಡಿಬಿಟ್ಟು ಕೊಡಬಹುದು. ಜೇನುತುಪ್ಪ ಬೆರೆಸಿ ಕೊಡಬೇಕು, ಚೆನ್ನಾಗಾಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಆಗಿದ್ದರೆ ಕೂಡ ಇದರ ಎಲೆಗಳನ್ನು ಸ್ವಲ್ಪ ಬಾಡಿಸಿ ಹೊಟ್ಟೆ ಮೇಲೆ ಇಟ್ಟರೆ ಸಣ್ಣ ಮಕ್ಕಳಿಗೆ ಕೂಡಲೇ ಅಳು ನಿಲ್ಲಿಸ್ತಾರೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡಾಯಿತು. ಈಗ ಒಂದು ಮುಷ್ಟಿ ತೆಂಗಿನಕಾಯಿ, ಹಾಗೆ ಬಾಡಿಸ್ಕೊಂಡ ಸಂಬಾರ ಬಳ್ಳಿ ಎಲೆ ಅಥವಾ ದೊಡ್ಡಪತ್ರೆ ಎಲೆ ಹಾಗೂ ಒಂದು 2 ಸ್ಪೂನ್ ಮೊಸರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನುಣ್ಣಗೆ ರುಬ್ಕೊಂಡಾಯಿತು. ಈಗ ಮೊಸರಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸರ್ ತೊಳೆದ್ಬಿಟ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಕಡೆದ ಮಜ್ಜಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಈ ತಂಬಳಿನ ಸ್ವಲ್ಪ ಮೈಲ್ಡಾಗಿ ಮಾಡಿದ್ದೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಎಲೆಗಳನ್ನು ಉಪಯೋಗಿಸ್ಬೋದು. ಹಾಗೆ ನಾನು ಇದು ಮಾಡ್ಕೊಂಡಿರೋದು 2 ಜನರಿಗೆ ಆಗುವಷ್ಟು tumbuli. ಈಗ ಇದಕ್ಕೊಂದು ತೆಂಗಿನ ಎಣ್ಣೆ ಅಥವಾ ತುಪ್ಪದ್ದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಬೇಸಿಗೆಗಾಲಕ್ಕೆ ತಂಪಾದ tumbuli ಮಧ್ಯಾಹ್ನದ ಊಟಕ್ಕೆ ರೆಡಿ. ಧನ್ಯವಾದಗಳು.